ಇದು ಮುಳಬಾಗಿಲು ತಾಲೂಕು ಹೆಚ್ಗೊಳ್ಳಲ್ಲಿ ಗ್ರಾಮ ಪಂಚಾಯತಿ, ನಾಚಗುಂಡ್ಲಹಳ್ಳಿ ಗ್ರಾಮ. ಇದು ನಮ್ಮೂರು. ಕರ್ನಾಟಕದಲ್ಲಿ ಕೊನೆ ಬಾರ್ಡರ್ ಅಲ್ಲಿ ಇರೋದು. ನಮ್ಮೂರ್ಗೆ ಗವರ್ಮೆಂಟ್ ಸೌಲಭ್ಯ ಬರೋದೇ ಕಡಿಮೆ. ಆ ಬಂದಿರೋದ್ರಲ್ಲೂ ಕಾಮಗಾರಿ ಇಷ್ಟೊಂದು ಕಳಪೆ ಮಾಡಿದ್ದಾರೆ ಅಂದ್ರೆ, ಇದು ನಮ್ದು ಹಳೆ ಸ್ಕೂಲ್ ಇತ್ತು, ಅದು ಬಿದೋಗಿದ್ದಕ್ಕೆ ಗವರ್ಮೆಂಟ್ ಸ್ಯಾಂಕ್ಷನ್ ಮಾಡಿದೆ. ಆದ್ರೆ ನೋಡಿದ್ರೆ ಈ ಕಾಮಗಾರಿ ಹೆಂಗಿದೆ ಅಂದ್ರೆ ನೋಡಿ, ಕಾಲಮ್ಸ್ ಎಲ್ಲ ಹಿಂಗೆ ಫೂಟಿಂಗ್ ಎಲ್ಲೋ ಇದೆ, ಕಾಲಮ್ಸ್ ಇಲ್ಲಿ ಇದ್ ಮಾಡಿದ್ದಾರೆ. ಇಲ್ಲಿ ಹಿಂಗೆ ಹಿಂಗೆ ಬನ್ನಿ, ಇಲ್ಲಿ ನೋಡಿದ್ರೆ ಇದು ಸ್ಲ್ಯಾಬ್ ಮೊನ್ನೆ ರೀಸೆಂಟ್ ಆಗಿ ಒಂದ್ ಮಂತ್ ಆಯ್ತು ಈ ಸ್ಲ್ಯಾಬ್ ಹಾಕ್ಬಿಟ್ಟು. ಈ ಸ್ಲ್ಯಾಬ್ ಅಲ್ಲಿ ಇದು ಕಾಲಮ್ಮು, ಆ ಕಾಲಮ್ ಇಂದ ಅದು ಬೀಮ್ ಹೋಗಿದೆ ನೋಡಿ. ಆ ಬೀಮ್ಗೂ ಕಾಲಮ್ಗೂ ಜಾಯಿಂಟ್ ಆಗಿಲ್ಲ ಕಾಂಕ್ರೀಟ್. ಆ ಫುಲ್ ಕಮ್ಮಿ RCC ಕಾಣಿಸ್ತಾನೆ ಇದೆ. ಇದು ನೋಡಿದ್ರೆ ಗೊತ್ತಾಗುತ್ತೆ ಸರಿಯಾಗಿ ಕ್ಯೂರಿಂಗ್ ಆಗಿಲ್ಲ ನೋಡಿ, ಹೆಂಗ್ ಧೂಳು ಹೋಗ್ತಾ ಇದೆ. ಇದ್ರಲ್ಲಿ ಸಿಮೆಂಟ್ ಬಿದ್ದಿದ್ರೆ ಹಿಂಗ್ ಹೋಗ್ತಾ ಇತ್ತಾ? ಎಲ್ಲ ಧೂಳ್ ಧೂಳು ಹೋಗ್ತಾ ಇದೆ. ದಾ ನೋಡಿ, ದಾ ಸಿಮೆಂಟ್ ಆಗಿದ್ರೆ ಹಿಂಗ್ ಹೋಗುತ್ತೆ ಸರ್? ನೀವೇ ನೋಡಿ. ಇನ್ನು ಬನ್ನಿ ದಾ ಸರ್, ಇದು ನಮ್ ಕಾಮಗಾರಿ ನೋಡ್ತಾ ಇದ್ದೀರಾ? ಸಿಮೆಂಟ್ ಬಿದ್ದಿದ್ರೆ ಹಿಂಗ್ ಹೋಗುತ್ತಾ? ಇದು ಪ್ಲಾಸ್ಟಿಕ್ ಮಾಡಿಲ್ಲ, ಕಾಂಕ್ರೀಟ್ ಹಾಕಿರೋದು RCC. ಬನ್ನಿ, ಇದು ಒಂದ್ ತಿಂಗಳಾಗಿದೆ ಸ್ಲ್ಯಾಬ್ ಆಗ್ಬಿಟ್ಟು. ಈ ಸ್ಲ್ಯಾಬ್ ಒಂದ್ಸಲ ನೋಡಿದ್ರೆ ನಮಗೆ ಮೈ ಹಂಗೆ ಬೆಚ್ಚ ಬೀಳುತ್ತೆ ನೋಡಿ ಎಷ್ಟಿದೆ ಸ್ಲ್ಯಾಬ್. ಕಮ್ಮಿ ಅಂದ್ರೂ ಒಂದು ಅರ್ಧ ಅಡಿ ಕೆಳಗಡೆಗೆ ಇದಾಗಿದೆ. ಇದರಲ್ಲಿ ಸಣ್ಣ ಮಕ್ಳು ವಾಸಿಸೋದು. ನಾವ್ ಹೆಂಗೆ ಎಷ್ಟು ಜವಾಬ್ದಾರಿ ಅಂತ ಹೇಳ್ಬಿಟ್ಟು ನಾವ್ ಇಲ್ಲಿಗೆ ಹೆಂಗ್ ಮಕ್ಳನ್ನ ಕಳ್ಸೋದು? ಈ ಬಿಲ್ಡಿಂಗ್ ಎಷ್ಟು ಮಾತ್ರ ನಿಲ್ಲುತ್ತೆ? ಬನ್ನಿ, ಈ ಕಾಲಮ್ಸ್ ಎಲ್ಲ ಜಾಯಿಂಟ್ಸ್ ನೋಡಿ ಹೆಂಗ್ ಹೆಂಗಿದೆ. ದಾ ಅಲ್ಲಿ ನೋಡಿ, ಇಲ್ಲಿ ನನ್ ಮತ್ತೆ RCC ಎಲ್ಲ ಓಪನ್, ರಾಡ್ಸ್ ಎಲ್ಲ ಹಂಗೆ ಓಪನ್ ಇದೆ. ಇದೊಂದ್ಸಲ ನೋಡಿ ಸರ್, ನಿಮ್ಗೆ ಮೈ ಹೆಂಗೆ ಬೆಚ್ಚ ಬಿದ್ದಂಗ ಆಗುತ್ತೆ ಅಂತ ಹೇಳ್ಬಿಟ್ಟು. ನಾವು ಊರವರು ಮೊನ್ನೆ ಮತ್ತೆ ಬಂದಿದ್ರು ಅವರು ಕಾಮಗಾರಿ ಸ್ಟಾರ್ಟ್ ಮಾಡಕ್ಕೆ. ನಾವೆಲ್ಲ ಸೇರ್ಬಿಟ್ಟು ಇದನ್ನ ನಿಲ್ಸಿದೀವಿ. ಇಲ್ಲ, ನಾವ್ ಇದು ಮೇಲಾಧಿಕಾರಿಗಳು ತಲುಪಿಸ್ತೀವಿ, ಈ ಕಾಮಗಾರಿ ನಿಲ್ಸ್ಬಿಡಿ, ಇದನ್ನ ಹೊಸದಾಗಿ ಮತ್ತೆ ಮಾಡ್ಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ಬಿಟ್ಟು ಅವ್ರನ್ನ ಕಳ್ಸ್ಬಿಟ್ಟಿದೀವಿ. ಇದು ಮೇಲಾಧಿಕಾರಿಗಳಿಗೆ ಹೋಗೋ ತನಕ ನೀವು ಶೇರ್ ಮಾಡಿ. ಈ ತರ ಕಾಮಗಾರಿ ಇನ್ನೆಲ್ಲೂ ನಡೆಯೋದ್ ಬೇಡ. ಗೌರ್ಮೆಂಟ್ ಕೊಡುತ್ತೆ, ಅದನ್ನ ಸದುಪಯೋಗ ಪಡಿಸ್ಕೋಬೇಕು. ಆದ್ರೆ ಈ ತರ ಕಾಮಗಾರಿ ಬೇಡ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡ್ಕೋತೀನಿ. ನೋಡಿ ಸರ್, ನಾವು ಕೂಡ ಸಿವಿಲ್ ಇಂಜಿನಿಯರಿಂಗ್ ಓದಿರೋದು, ನಮಗೂ ಈ ಕನ್ಸ್ಟ್ರಕ್ಷನ್ ಬಗ್ಗೆ ಒಂದ್ ಸ್ವಲ್ಪ ಐಡಿಯಾ ಇದೆ. ಕಾಲಮ್ಸ್ ಯಾವತ್ತು ಸ್ಟ್ರೈಟ್ ಆಗಿ ಪ್ಲಂಬ್ ಇರ್ಬೇಕು. ಇಲ್ಲಿ ನೋಡಿ ಎಷ್ಟು ಎಷ್ಟು ಗ್ಯಾಪ್ ಇದೆ ನೋಡಿ, ಇಷ್ಟೊಂದು ಬೆಂಡ್ ಆಗಿದೆ. ಇದು ನಿಲ್ಲುತ್ತೇನಾ? ಈ ಕಾಲಮ್ಸ್ ಎಲ್ಲ ನಿಲ್ಲುತ್ತಾ ನೋಡಿ? ಒಂದ್ ಸ್ವಲ್ಪನೂ ಕಾಂಕ್ರೀಟ್ ಸರಿಯಾಗಿ ಕ್ಯೂರಿಂಗ್ ಆಗಿಲ್ಲ, ಪ್ಯಾಕಪ್ ಆಗಿಲ್ಲ ಸರಿಯಾಗಿ, ಎಲ್ಲ ಬೆಂಡಾಗೋಗಿದೆ. ಇದನ್ನ ದಯವಿಟ್ಟು ನೀವು ಇದನ್ನ ಮೇಲಾಧಿಕಾರಿಗಳವರೆಗೂ ಶೇರ್ ಮಾಡ್ಬೇಕು.
ಯಾವ ಸರ್ ಇದು?
ನಾಚಗುಂಡ್ಲಹಳ್ಳಿ ಸರ್.
ಎಲ್ಲಿ ಬರುತ್ತೆ ಇದು?
ಇದು ಮುಳಬಾಗಿಲು ತಾಲೂಕು, ದುಗ್ಗಸಂದ್ರ ಹೋಬಳಿ, ಹೆಚ್ಗೊಳ್ಳಲ್ಲಿ ಗ್ರಾಮ ಪಂಚಾಯತಿಗೆ ಸೇರಿರೋದು. ಕರ್ನಾಟಕ ಲಾಸ್ಟ್ ಬಾರ್ಡರ್ ಇದು, ನಮ್ಮೂರ್ ಲಾಸ್ಟ್ ಬಾರ್ಡರ್ ನಾಚಗುಂಡ್ಲಹಳ್ಳಿ ಸರ್.
ಗೋಕುಂಟೆ ಪಕ್ಕದಲ್ಲಿ ಬರೋದು.
ಏನ್ ಸರ್ ಸಮಸ್ಯೆ ಇಲ್ಲ?
ಸರ್, ನಾವ್ ಆಗ್ಲಿಂದ ನಿಮ್ಗೆ ತೋರಿಸಿದೀವಿ. ಇದು ನಮ್ಗೆ ನಮ್ಮೂರಲ್ಲಿ ಹಳೆ ಸ್ಕೂಲ್ ಒಂದಿತ್ತು, ಅದು ಶಿಥಿಲವಾಗಿ ಹೋಗ್ಬಿಟ್ಟು ಮಳೆ ಬಂದ್ರೆ ಎಲ್ಲ ನೀರ್ ಸೋರೋ ಸ್ಟೇಜ್ ಅಲ್ಲಿ ಇತ್ತು. ಅದರಿಂದ ಸರ್ಕಾರಕ್ಕೆ ನಾವೆಲ್ಲ ರಿಕ್ವೆಸ್ಟ್ ಬರ್ಕೊಟ್ ಮೇಲೆ ಅದು ನಮ್ಗೆ ಸ್ಕೂಲ್ ಗ್ರಾಂಟ್ ಮಾಡಿದೆ. ಮಾಡಿದ್ಮೇಲೆ ಈ ಕಾಮಗಾರಿ ನೋಡಿದ್ರೆ ನಮ್ಗೆಲ್ಲ ಭಯ ಆಗ್ತಿದೆ ಸರ್, ಇದು ನಿಲ್ಲುತ್ತಾ ಅಂತ ಹೇಳ್ಬಿಟ್ಟು. ಇದಕ್ ಮಕ್ಳು ಹೆಂಗ್ ಕಳ್ಸೋದು ಅಂತಾನೆ ಫಸ್ಟ್ ಆಫ್ ಆಲ್ ಭಯ ಆಗ್ತಾ ಇದೆ. ನೀವೇ ನೋಡಿದ್ರಿ, ಕ್ಯೂರಿಂಗ್ ಆಗಿಲ್ಲ, ಕಾಲಮ್ ಸಿಮೆಂಟ್ ಸರಿ ಇರ್ಲಿಲ್ಲ, ಸ್ಲ್ಯಾಬ್ ಎಲ್ಲ ಬೆಂಡಾಗಿ ಹೋಗಿದೆ, ಒಳಗಡೆಗೆಲ್ಲ ಸಿಂಕ್ ಆಗೋಗಿದೆ. ಇದು ಅದಕ್ಕೆ ನಾವು ಈ ಕಾಮಗಾರಿನ ಸ್ಟಾಪ್ ಮಾಡಿಸ್ಬಿಟ್ಟು ಇದಕ್ಕೆ ಮೇಲಾಧಿಕಾರಿಗಳು ಒಂದ್ಸಲ ವಿಸಿಟ್ ಮಾಡಿ ಇದನ್ನ ನೋಡ್ಬಿಟ್ಟು ನೆಕ್ಸ್ಟ್ ಪ್ರೋಸೆಸ್ ಅವ್ರು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದೀವಿ
ಈ ಕಟ್ಟೆ ಎಷ್ಟು ಸರ್?
ಸರ್. ಇದು ಸ್ಟಾರ್ಟ್ ಆಗಿ ಅಪ್ರಾಕ್ಸಿಮೇಟ್ಲಿ ಒಂದು ವರ್ಷ ಆಗಿರುತ್ತೆ ಪೂಟಿಂಗ್ ಸ್ಟಾರ್ಟ್ ಆದಾಗಿಂದ. ಈ ರೀಸೆಂಟ್ ಆಗಿ ಒಂದು ಸ್ಲ್ಯಾಬ್ ಹಾಕಿ ಒಂದ್ ತಿಂಗಳಾಗಿದೆ ಸರ್.
ಇಲ್ಲಿ ಸ್ಕೂಲ್ ಬಂದ್ಬಿಟ್ಟು ಎಷ್ಟು ಜನ ಮಕ್ಕಳು ಓದ್ತಾರೆ?
ನಮ್ಮೂರಲ್ಲಿ 22ರಿಂದ 25 ಜನ ಮಕ್ಳಿದ್ದಾರೆ ಸರ್. ಹಳೆ ಕಟ್ಟಡದಲ್ಲಿ 1ರಿಂದ 5ನೇ ಕ್ಲಾಸ್ ತನಕ. ಅದ್ರ ಜೊತೆಗೆ ಇನ್ನು ಅಂಗನವಾಡಿ ಮಕ್ಕಳು ಅಲ್ಲೇ ಇದ್ದಾರೆ ಸರ್. ಅದಕ್ಕೂ ಬಿಲ್ಡಿಂಗ್ ಇರ್ಲಿಲ್ಲ, ಅದಕ್ಕೂ ಸ್ಯಾಂಕ್ಷನ್ ಆಗಿದೆ. ಇಲ್ಲೇ ಪಕ್ಕದಲ್ಲೇ ಅಂಗನವಾಡಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಅದು ಇನ್ನೇನ್ ಫಿನಿಶ್ ಆಗಿದೆ, 95% ಎಲ್ಲ ವರ್ಕ್ ಮುಗ್ದಿದೆ. ಆದ್ರೆ ಇನ್ನೂ ಅದು ಇನಾಗ್ರೇಷನ್ ಆಗಿಲ್ಲ.
ಈಗ ಈ ಕಟ್ಟದ್ದು ಆಲ್ರೆಡಿ ಮನವಿ ಮಾಡಿದ್ದೀರಾ ನೀವು ಅವರಿಗೆ?
ಏನು ಕಟ್ಟಡ ಬೇಕು ಅಂತನಾ?
ಅಲ್ಲ.
ಇದ್ರದ ಇಲ್ಲ, ಇದ್ರ ಬಗ್ಗೆ ನಾವು ಆಲ್ರೆಡಿ ನಮ್ಮ ಸ್ಕೂಲ್ ಅಲ್ಲಿ ನಮ್ಮ ಸ್ಕೂಲ್ ಟೀಚರ್ ಇವರೆಲ್ಲ ಇದ್ರ ಬಗ್ಗೆ ಲೆಟರ್ ಬರ್ದು ಇದ್ರದ್ದು ಫೋಟೋಸ್ ಎಲ್ಲ ತಗೊಂಡು BO ಸರ್ಗೊಂದು PWD office ಅಲ್ಲಿ ಒಂದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಲಾಸ್ಟ್ ಟೈಮ್ ಇದನ್ನ ಮತ್ತೆ ಇದನ್ನ ರಿಪೇರ್ ಕೆಲಸ ಮಾಡಕ್ ಬಂದಾಗ ನಾವೆಲ್ಲ ಬೇಡ, ಇದು ಕೆಲಸ ಮಾಡಬೇಡಿ, ನಾವ್ ಇದನ್ನ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಅದು ಅವ್ರ ಸಲಹೆ ಪಡ್ಕೊಂಡೇ ಇದ್ ಮಾಡೋಣ, ಯಾಕಂದ್ರೆ ಯಾವಾಗ ಬೀಳುತ್ತೋ ಅಂತ ಗೊತ್ತಿಲ್ಲ. ಅವ್ರು ಬಂದು ನೋಡಿದ್ರೆ ಅವ್ರಿಗಾದ್ರೂ ಗೊತ್ತಾಗುತ್ತೆ, ಆಮೇಲೆ ಜವಾಬ್ದಾರಿ ಅವ್ರಿಗಿರುತ್ತೆ ಸರ್. ಈಗ ನಾವ್ ಏಕಾಏಕಿ ಮಾಡಿಸ್ಬಿಟ್ರೆ ಅದು ಯಾರ್ ಜವಾಬ್ದಾರಿ ಹೊರ್ತಾರೆ ಸರ್? ಈ ತರ ಫ್ಯೂಚರ್ ಅಲ್ಲಿ ಏನಾದ್ರು ಬಿದೋಗ್ಬಿಟ್ರೆ ಅದಕ್ಕೆ ಜವಾಬ್ದಾರಿ ಯಾರು ಸರ್? ಸರ್, ಮತ್ತೆ ಇನ್ನೊಂದು ಹೇಳ್ಬೇಕು ಅಂದ್ರೆ ಈ ಸರ್ಕಾರಿ ಶಾಲೆಯಲ್ಲಿ ಓದೋರು ಮ್ಯಾಕ್ಸಿಮಮ್ 199% ಬಡವ್ರ ಮಕ್ಳೇ ಇರ್ತಾರೆ ಸರ್. ಯಾರು ಈಗ ಸ್ವಲ್ಪ ಏನಾದ್ರು ಸ್ವಲ್ಪ ದುಡ್ಡಿದೆ ಅಂದ್ರೆ ಯಾರು ಸರ್ಕಾರಿ ಶಾಲೆಗೆ ಹಾಕಲ್ಲ, ಆಲ್ಮೋಸ್ಟ್ ಎಲ್ಲ ಬಡವರೇ ಬರೋದು. ಆ ಬಡವ್ರ ಮಕ್ಳು ಎಲ್ಲ ಬಂದು ಇದ್ರಲ್ಲಿ ಕೂತಿದಾಗ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಅವ್ರ ಜೀವನಕ್ಕೆ ಹೆಂಗೆ ಸರ್? ಅವ್ರ ತಂದೆ ತಾಯಿಗೆ ಯಾರು ಜವಾಬ್ದಾರಿ ಇರ್ತಾರೆ? ಅವ್ರಿಗೆ ಅವ್ರ ಆಸೆ ಎಲ್ಲ ಅವ್ರ ಮಕ್ಳ ಮೇಲೆ ಇಟ್ಕೊಂಡಿರ್ತಾರೆ. ಆ ಮಕ್ಳಿಗೆ ಏನಾದ್ರು ಹೆಚ್ಚು ಕಮ್ಮಿ ಇದ್ರೆ ಯಾರ್ ಸರ್ ಇದಕ್ಕೆ ಹೊಣೆ ಹೊತ್ತಾರೆ? ಅದಕ್ಕೆ ನಾವು ಏನ್ ಮನವಿ ನಿಮ್ ಮುಖಾಂತರ ಏನ್ ಮನವಿ ಮಾಡ್ಕೋತೀವಿ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಸಂಬಂಧಪಟ್ಟಿದೆ, ಆ PWD department ಇರ್ಬೋದು, ಇಲ್ಲಾಂದ್ರೆ ಜಿಲ್ಲಾ ಪಂಚಾಯತ, ಯಾರು ಪ್ರತಿಯೊಬ್ರು BO ಸಾಹೇಬ್ರಿಗೂ ನಾವು ಮನವಿ ಮಾಡ್ತೀವಿ. ಅವರು ಬಂದು ಇದನ್ನ MLA ಸಾಹೇಬ್ರ ತನಕ ತಲುಪಿಸ್ಬಿಟ್ಟು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೋತಾ ಇದೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ಸೊ ನಮ್ಮ ಸ್ಕೂಲಿನ SDMC ಅಧ್ಯಕ್ಷರಾಗಿರೋ ಅವರು ನಾಗರಾಜ್ ಅವರು. ಸೊ ಅವ್ರ ಮುಖಾಂತರ ನಾವು ಇಲ್ಲಿ ಬಂದಿದ್ವಿ. ಸೊ ಏನು ಅಂತಂದ್ರೆ ಇದು ಗವರ್ಮೆಂಟ್ ಶಾಲೆ. ಸೊ ಗವರ್ಮೆಂಟ್ ಶಾಲೆಗೆ ಎಲ್ಲರೂ ಬಡವ್ರ ಮಕ್ಕಳು ಬರುವಂತ ಶಾಲೆ. ಸೊ ಅವರು ಆ ಶಾಲೆಗೆ ಎಲ್ಲರೂ ಬಂದು ನೀಟಾಗಿ ಎಲ್ರು ಓದ್ಕೊಬೇಕು. ಸೊ ಇಲ್ಲಿರೋ ಜನರು ಸೊ ಎಲ್ರು ಬಡವ್ರ ಮಕ್ಳೇ. ಸೊ ಇಲ್ಲಿರೋ ಮಕ್ಕಳಿಗೆ ಅನುಕೂಲ ಆಗ್ಬೇಕು ಅಂತ ಹೇಳಿ ನಮ್ಮ ಸರ್ಕಾರದಿಂದ ಒಂದು ಏನೋ ನಾವು ಒಂದು ಅವ್ರ ಹತ್ರ ಕೇಳ್ಕೊಂಡು ಒಂದು ಶಾಲೆನ ಪ್ರಾರಂಭಿಸ್ಬೇಕು ಅಂತ ಹೇಳ್ಬಿಟ್ಟು ನಾವು ಒಂದ್ ಅವ್ರ ಹತ್ರ ಏನೋ ಒಂದು ಕೈ ಜೋಡಿಸಿ ಸೊ ಕೇಳ್ಕೊಂಡ್ ಬಂದಿದೀವಿ. ಸೊ ಅದು ಏನು ಅಂತಂದ್ರೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಎಲ್ಲ ನೀಟಾಗಿ ಸ್ಟಾರ್ಟ್ ಮಾಡಿ ಇವಾಗ ಬೇಜವಾಬ್ದಾರಿಯಿಂದ ಕೆಲ್ಸಗಳು ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಮ್ಗೆ ಏನು ಅಂತಂದ್ರೆ ಸೊ ನೀಟಾಗಿ ನಮ್ಗೆ ಏನೇನು ಅದಕ್ಕೆ ಅನುಕೂಲ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಅದನ್ನೆಲ್ಲ ಏನೇನೋ ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ ಅದೇ ಪ್ರಕಾರ ಸೊ ಇಲ್ಲಿ ನಮ್ಮ ಯಾರು ಇದನ್ನ ಪ್ರಾರಂಭಿಸಿದಾರೋ ಸೊ ಅವರು ಪರವಾಗಿ ನಮ್ಗೆ ನೀಟಾಗಿ ಫಿನಿಶ್ ಆಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಸೊ.